Hi, hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸಾಯಿಬಾಬಾ ಟೆಂಪಲ್ಗೆ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಕೆ.ಆರ್. ನಗರದಲ್ಲಿ ಕಂಡುಬರುವಂತಹ ಈ ಒಂದು ದೇವಸ್ಥಾನ ಅರ್ಕೇಶ್ವರ ದೇವಸ್ಥಾನಕ್ಕಿಂತ ಮುಂಚೆ ಸಿಗುವಂತಹ ದೇವಸ್ಥಾನ. ಆನ್ the way ಈ ಥರ ಹಚ್ಚ ಹಸಿರಿನ ವ್ಯೂ ಸಿಗುತ್ತೆ. ಈ ಹಸಿರಿನ ವಾತಾವರಣದಲ್ಲಿ ಕಂಡುಬರುವಂತಹ ಒಂದು ಸುಂದರ ಮಂದಿರ ಅಥವಾ ದೇವಸ್ಥಾನ ಅಂದರೆ ಸಾಯಿಬಾಬಾ ದೇವಸ್ಥಾನ. ಆಟೋದಿಂದ ಇಳಿದು ಹೊರಗಡೆನೆ ನಿಲ್ಲಿಸಿದ್ರು. ಈ ಥರ ನಡ್ಕೊಂಡು ಬಂದ್ವಿ. ನಮ್ಮ ಶ್ರೀ ಸಾಯಿ ಮಂದಿರ ಅಂತ ನೇಮ್ ಕೊಟ್ಟಿರ್ತಾರೆ. ಇಲ್ಲಿ ಕಾಯಿ, ಅಕ್ಕಿ ಮತ್ತು ಒಂದು ಪ್ಯಾಕೆಟು ಬೇಳೆ ತಟ್ಟೆಯಲ್ಲಿ ಇಟ್ಟು ಕೊಡ್ತಾರೆ. ಅದನ್ನು ನಾವು ಪರ್ಚೇಸ್ ಮಾಡಬೇಕು. ನಮ್ಮ ಇಷ್ಟಾರ್ಥಗಳನ್ನು, ಕೋರಿಕೆಗಳನ್ನು ಬೇಡ್ಕೊಂಡು ಪೂಜೆ ಮಾಡಿಸ್ಬೇಕು. ಅರ್ಚನೆ ಚೀಟಿ ಮತ್ತು ಪ್ಯಾಕೆಟಲ್ಲಿರುವ ಬೇಳೆಯನ್ನು ತೆಗೆದುಕೊಂಡು ಪೂಜೆ ಮಾಡ್ತಾರೆ. ಪೂಜೆ ಮಾಡಿ ಆದಮೇಲೆ ಕಾಯಿ ಮತ್ತು ಅಕ್ಕಿಯನ್ನು ಸಪ್ರೇಟ್ ಸಪ್ರೇಟ್ ಬೌಲ್ ಇಟ್ಟಿರ್ತಾರೆ ಅಲ್ಲಿ. ಆ ಬೌಲಲ್ಲಿ ಇಡಬೇಕು. ಕಾಯಿ ಮತ್ತು ಅಕ್ಕಿಯನ್ನು ಉಪಯೋಗಿಸ್ಕೊಂಡು ಪ್ರಸಾದವನ್ನು ತಯಾರಿಸಿ ಭಕ್ತಾದಿಗಳಿಗೆ ವಿತರಿಸ್ತಾರೆ. ಪ್ರಸಾದವಂತೂ ತುಂಬ ಚೆನ್ನಾಗಿತ್ತು.